ಚಿಂಚಣಿ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದಲ್ಲಿ ಮನೆ ಮನೆಗೆ ಅಲ್ಲಮ ಕಾರ್ಯಕ್ರಮ. ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ನೂತನ ಪೀಠಾಧಿಪತಿಗಳಾದ ಶಿವಪ್ರಸಾದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮನೆ ಮನೆಗೆ ಅಲ್ಲಮ ಕಾರ್ಯಕ್ರಮ ಜರುಗುತ್ತಲಿದೆ. ಬರುವ ಮಾರ್ಚ್ ತಿಂಗಳಿನಲ್ಲಿ ಶ್ರೀಮಠದಲ್ಲಿ ತ್ರೈವಾರ್ಷಿಕ ದಾಸೋಹ ಕಾರ್ಯಕ್ರಮ ಜರುಗಲಿದ್ದು, ಈ ನಿಮಿತ್ತವಾಗಿ ಶ್ರೀಗಳು ಚಿಂಚಣಿ ಗ್ರಾಮ ಮತ್ತು ಗ್ರಾಮದ ತೋಟ ಪಟ್ಟಿಗಳಲ್ಲಿ ಸಂಚರಿಸಿ ಮನೆ ಮನೆಗೆ ತೆರಳಿ ಅಲ್ಲಮನ ತತ್ವ ಸಿದ್ಧಾಂತಗಳು ಜನರಲ್ಲಿ ತಿಳಿಸುತ್ತಿದ್ದಾರೆ. ಊರಿನ ಹಿರಿಯರು ಹಾಗೂ ಶರಣ ಬಂಧುಗಳು ಸಾಥ್ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಿಂಚಣಿ ಪೊಲೀಸ್ ಪಾಟೀಲ ಬಸವರಾಜ ಪಾಟೀಲ ಮಾತನಾಡಿ, ನಮ್ಮ ಊರಿನ ಶ್ರೀಮಠವು ಶತಶತಮಾನಗಳಿಂದ ಭಕ್ತರ ಪಾಲಿಗೆ ಕಾಯಕಲ್ಪವಾಗಿದೆ. ಹಿರಿಯರು ನಡೆದುಕೊಂಡ ದಾರಿಯಲ್ಲಿ ಎಲ್ಲ ಸದ್ಭಕ್ತರು ಸೇರಿ ದಾಸೋಹ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸೋಣ. ಸರ್ವ ಭಕ್ತಾದಿಗಳು ತನುಮನ ಧನದಿಂದ ಶ್ರೀಗಳೊಂದಿಗೆ ಕೈಜೋಡಿಸಿ ಅಲ್ಲಮನ ಪ್ರೀತಿಗೆ ಪಾತ್ರರಾಗಬೇಕೆಂದು ಹೇಳಿದ್ರು. ಮತ್ತೋರ್ವ ಭಕ್ತರಾದ ಪರಗೋಡ ಅಮ್ಮಣಗಿ ಮಾತನಾಡಿ, ಶ್ರೀಮಠದ ನೂತನ ಪೀಠಾಧ್ಯಕ್ಷರಾದ ಶಿವಪ್ರಸಾದ ಸ್ವಾಮೀಜಿ ಅವರು ಯಾವಾಗಲೂ ಗ್ರಾಮದ ಒಳತಿಗಾಗಿ ಹಗಲಿರುಳು ಪ್ರಯತ್ನಿಸುತ್ತಿದ್ದಾರೆ. ಎಲ್ಲ ಭಕ್ತರು ಅವರ ಬೆನ್ನಿಗೆ ನಿಂತು ಗ್ರಾಮದ ಶ್ರೀಮಠದ ಹೆಸರನ್ನು ಉತ್ತರ ಕರ್ನಾಟಕದಲ್ಲಿಯೇ ಹೆಸರುವಾಸಿಯಾಗುವಂತೆ ಮಾಡಲು ಸಹಕರಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ದೀಪಕ ಮುದ್ದಪ್ಪಗೋಳ, chandrakant hukkeri, ಲಕ್ಷ್ಮಣ ಡಂಗೇರ, ನರಸು ಕಾಳಪ್ಪಗೋಳ, ಮಲ್ಲೇಶ ಮೊಳವಾಡೆ, ಅಪ್ಪ ಸಾಹೇಬ್ ಚೌಗಲ, ಶಿವಾನಂದ ಚೌಗಲ, ಸಂಜು ಪರೀಟ, ಅಭಯ ಪಾಟೀಲ, ಡಾಕ್ಟರ್ ಸಚಿನ ಪಾಟೀಲ, ಸುನೀಲ ಪೂಜಾರಿ, ಶ್ರೀದೇವಿ ಕಾಂಬಳೆ, ಓಂಕಾರ ಕಾಂಬಳೆ, ಅಶ್ವಿನಿ ಕಾಂಬಳೆ, ಸಂತೋಷ್ ನೇರ್ಲೆ, ಸೌರಭ ಪಾಟೀಲ, ಚೇತನ ಜಗದಾಳೆ, ಪ್ರಜ್ವಲ ನಾಯ್ಕ, ಅನಿಲ ಪಾಟೀಲ, ಮನೋಜ ಕುಂಬಾರ ಸೇರಿದಂತೆ ಭಕ್ತಾದಿಗಳು ಉಪಸ್ಥಿತರಿದ್ದರು.